ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಚೆನ್ನಾಗಿದ್ಮೇಲೆ ನಮ್ಮ ಗಿಡಗಳು ಹೇಗಿದೆ ಅಂತ ಕೂಡ ನಾವು ವಿಚಾರಿಸ್ಕೋಬೇಕಲ್ವಾ? ಇವಾಗ ನಮ್ಮ ಗಿಡಗಳು ಹೇಗಿದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಗಿಡಗಳು ಕೂಡ ತುಂಬಾ ಚೆನ್ನಾಗಿದೆ. ಕೆಲವೊಂದೊಂದು ಮೊಗ್ಗಾಗಿದೆ, ಎರಡು ಗಿಡಗಳು ಮೊಗ್ಗಾಗಿದೆ, ಇನ್ನು ಕೆಲವೊಂದೊಂದು ಚೆನ್ನಾಗಿ ಚಿಗುರಿ ಚೆನ್ನಾಗಿ ಬೆಳ್ಕೊತಾ ಇದ್ದಾವೆ. ಅವೆಲ್ಲವನ್ನು ನಾನಿವಾಗ ನಿಮಗೆ ತೋರಿಸ್ತೀನಿ. ಮೊಗ್ಗಾಗಿರೋಂತಹ ಎರಡು ಗಿಡಗಳು ದಾಸವಾಳದ ಗಿಡಗಳು. ಇನ್ನೂ ಚಿಕ್ಕದಿರುವಾಗಲೇ ಮೊಗ್ಗಾಗಿದೆ. ಅದು ಹೂ ಬಿಟ್ಟಾಗ ಹೇಗೆ ಕಾಣಿಸುತ್ತೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಯಾವ ಕಲರ್ ಅಂತ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಹೂ ಬಿಟ್ಟ ಮೇಲೇ ಗೊತ್ತಾಗೋದು ಇದು ಎರಡು ಯಾವ ಕಲರ್ ಗಿಡಗಳು ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ನಾನು ನಿಮಗೆ ಒಂದೆಲಗ ಗಿಡವನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದನ್ನು ಒಂದೆರಡು ಬಳ್ಳಿನ ಕಿತ್ಕೊಂಡು ಬಂದು ನೆಟ್ಟಿದ್ದೆ. ಅದು ಚೆನ್ನಾಗಿ ಚಿಗುರಿ ಈ ರೀತಿ ಸಸಿಗಳಾಗಿದೆ, ಚಿಕ್ಕ ಚಿಕ್ಕದೇ ಪುಟ್ಟ ಪುಟ್ಟದೇ ಸಸಿಗಳಾಗಿದೆ. ಹಾಗೆ ಅವತ್ತು ಮಳೆ ಬಂದಿದ್ದರಿಂದ ಅದ್ರ ಮೇಲೆ ನೀರು ಕೂಡ ಕೂತಿದೆ. ನೀವು ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ನೀರಿನ ಹನಿಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಈ ಗಿಡ ಕೂಡ ದಾಸವಾಳದ ಗಿಡ, ಇದು ಪಿಂಕ್ ಕಲರ್ದು. ಇದು ಕೂಡ ಚಿಗುರಿದೆ, ಬಟ್ ಇದರಲ್ಲಿ ಮೊಗ್ಗಾಗಿಲ್ಲ, ಇನ್ನು ಹಸಿಯಾಗಿ ಚಿಗುರ್ಕೊತಾ ಇದೆ ಚಿಕ್ಕ ಚಿಕ್ಕದಾಗಿ. ಇದೆಲ್ಲವೂ ಚೆನ್ನಾಗಾದ್ಮೇಲೆ ಇನ್ನೊಂದು ಸಲ ವೀಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಆಲ್ರೆಡಿ ಸಂಜೆ ಆಗಿರೋದ್ರಿಂದ ಸಂಜೆ ರೊಟೀನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನನಗೆ ಮತ್ತು ನನ್ನ ಮಗಳಿಗೆ ಹಾಲು ಮತ್ತು ಕಾಫಿನ ಮಾಡ್ಕೊತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಊಟ ಮಾಡಿದ್ದು ಪ್ಲೇಟ್ಸ್ ಎಲ್ಲ ಸಿಂಕಲ್ಲಿದ್ವು, ಅದನ್ನು ಕೂಡ ಜೊತೆ ಜೊತೆಗೆ ವಾಶ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ವಾಶ್ ಮಾಡಿರಲಿಲ್ಲ ಅಂದರೆ ಈ ರೀತಿ ಕೆಲಸ ಮಾಡುವಾಗ ನಾನು ವಾಶ್ ಮಾಡ್ಕೊತೀನಿ. ಮಧ್ಯಾಹ್ನ ಮಾಡಿದ ಸಾಂಬಾರೇ ಇದ್ದಿದ್ದರಿಂದ ನಾನು ಇವಾಗ ಸಾಂಬಾರೇನು ಮಾಡಲಿಲ್ಲ, ಬರೀ ನಮಗೆ ರೈಸ್ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಮಾಡಿಕೊಂಡೆ. ಇವಾಗ ನನಗೆ ಕಾಫಿ ಮತ್ತು ನನ್ನ ಮಗಳಿಗೆ ಹಾಲೆಲ್ಲ ಕಾಯಿಸಿ ಇಡ್ತಾಯಿದ್ದೀನಿ. ಅವಳು ನಾನು ಹಾಲು ಕಾಯಿಸುವಾಗ ಬಂದು ಬಿಸ್ಕೆಟ್ ಎಲ್ಲ ತಗೊಂಡು ಹೋಗ್ತಾ ಇದ್ದಾಳೆ. ನಾನೇ ಕೊಟ್ಟರೆ ಅವಳಿಗೆ ಬರೀ ಎರಡು ಬಿಸ್ಕೆಟ್ ಅಷ್ಟೇ ಕೊಡೋದು ತಿನ್ನೋಕ್ಕೆ. ಈಗ ಅವಳೇ ತಗೊಂಡು ಪ್ಯಾಕ್ ಫುಲ್ ಪ್ಯಾಕ್ ಇಟ್ಕೊಂಡು ಕೂತಿದ್ದಾಳೆ. ಅದರಲ್ಲಿ ಇವಾಗ ನಾನು ಇಸ್ಕೊಂಡು ಹೋಗ್ಬೇಕು ಒಂದೆರಡು ಕೊಟ್ಬಿಟ್ಟು. ನನಗೆ ಇವಳು ತುಂಬ ದಿನದಿಂದ ಕೇಳ್ತಾಯಿದ್ಲು ಫ್ರೆಂಚ್ ಫ್ರೈಸ್ ಮಾಡಿಕೊಡಿ ಮಾಡಿಕೊಡಿ ಅಂತ. ನಾನು ಮಾಡೇ ಕೊಟ್ಟಿರಲಿಲ್ಲ. ಸೊ ಇವತ್ತು ಅದನ್ನು ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಚ್ ಫ್ರೈಸ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಆಲೂಗಡ್ಡೆಗಳನ್ನ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಿರೋಂತಹ ಆಲೂಗಡ್ಡೆನ ಇವಾಗ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತೀನಿ. ಆದಷ್ಟು ಫ್ರೆಂಚ್ ಫ್ರೈಸ್ ಮಾಡೋದಕ್ಕೆ ಉದ್ದುದ್ದ ಆಲೂಗಡ್ಡೆನ ಬಳಸೋದು ತುಂಬ ಒಳ್ಳೆಯದು. ಚಿಕ್ಕ ಚಿಕ್ಕದಾದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಒಂದು ಅರ್ಧ ಇಂಚಷ್ಟು ದಪ್ಪ ಮತ್ತು ಅಗಲ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ತುಂಬ ತಿನ್ನಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಕ್ರಿಸ್ಪಿ ಆಗಿಬಿಡುತ್ತೆ, ಅದು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಕ್ರಿಸ್ಪಿನೂ ಇರಬೇಕು, ಸ್ವಲ್ಪ ಮೆತ್ತಗೂ ಇರಬೇಕು ಫ್ರೆಂಚ್ ಫ್ರೈಸ್, ಆವಾಗಲೇ ತಿನ್ನೋದಕ್ಕೆ ಚೆನ್ನಾಗಿರೋದು.
ಎಲ್ಲವನ್ನು ನೀಟಾಗಿ ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಮತ್ತೆ ನೀರಿಂದ ವಾಶ್ ಮಾಡ್ಕೊತಾ ಇದ್ದೀನಿ ನಾನು. ಸಿಪ್ಪೆ ತೆಗೆದ ನಂತರನೂ ನೀಟಾಗಿ ವಾಶ್ ಮಾಡಿದ್ದೆ, ಬಟ್ ಇವಾಗಲೂ ಕೂಡ ನೀಟಾಗಿ ಇದನ್ನು ಚೆನ್ನಾಗಿ ನೀರಿಂದ ವಾಶ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆನೆಲ್ಲ ನೀಟಾಗಿ ತೊಳ್ಕೊಂಡಾದಮೇಲೆ ಬಿಸಿ ನೀರಿಗೆ ಹಾಕಬೇಕು. ನಾನು ಮೊದಲೇ ಬಿಸಿ ನೀರನ್ನ ಕಾಯೋದಕ್ಕಿಟ್ಟಿದ್ದೆ. ಕುದಿಸ್ಬಾರ್ದು ನೀರನ್ನು, ಈ ರೀತಿ ಬಬಲ್ಸ್ ಬರೋ ಅಷ್ಟು ಕಾಯಿಸ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಾಯಿಸ್ಬೇಕು. ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಕಾಯಿಸಿ ಇಟ್ಕೊಂಡಿರಬೇಕು. ಆ ನಂತರ ನಾನಿವಾಗ ಈ ಬಿಸಿಯಾಗಿರುವಂತಹ ನೀರಿಗೆ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಈ ಆಲೂಗಡ್ಡೆನ ಒಂದು ಆರೇಳು ನಿಮಿಷ ಅಷ್ಟು ಕಾಲ ಬೇಯಿಸ್ಕೋಬೇಕಾಗುತ್ತೆ. ಬೇಯಿಸೋದು ಅಂದರೆ ಕುದಿಯೋ ರೀತಿ ಏನು ಬೇಯಿಸಬಾರ್ದು, ಸ್ವಲ್ಪ ಒಂದು ಆರೇಳು ನಿಮಿಷಗಳ ಕಾಲ ಬಿಸಿನೀರೊಳಗಡೆ ಇದ್ದರೆ ಸಾಕು. ಬಿಸಿನೀರು ಕಾಯ್ದ ನಂತರ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಈ ರೀತಿ ಮಾಡ್ಕೋಬೋದು. ಇವಾಗ ಇದು ಒಂದು ಆರೇಳು ನಿಮಿಷ ಅಷ್ಟು ಆಗಿದೆ. ಇವಾಗ ನಾನು ಇದನ್ನು ಬೇರೆ ಪಾತ್ರೆಗೆ ಸೋಸ್ಕೊತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಹೋಗೋ ರೀತಿ ಇದನ್ನು ನೀಟಾಗಿ ಸೋಸ್ಕೋಬೇಕು. ನೀರೆಲ್ಲ ನೀಟಾಗಿ ಹೋದ್ಮೇಲೆ ಇದನ್ನು ನಾನಿವಾಗ ಒಂದು ಕಾಟನ್ ಬಟ್ಟೆ ಮೇಲೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಹಬೆ ಎಲ್ಲ ಕ್ಲಿಯರಾಗಿ ಹೋದ್ಮೇಲೆ ಸ್ಮೂತಾಗಿ ನಾವು ಇದನ್ನು ಒರೆಸ್ಕೋಬೇಕಾಗುತ್ತೆ. ತುಂಬ ರಫಾಗಿ ಒತ್ತಿ ಒರೆಸ್ಕೋಬಾರ್ದು, ಮೇಲ್ಮೇಲೆ ಹಾಗೇ ಈ ರೀತಿ ಸ್ಮೂತಾಗಿ ಒರೆಸ್ಕೊಂಡು ನೀರಿನ ಅಂಶ ಎಲ್ಲ ಕ್ಲಿಯರಾಗಿ ಹೋಗಬೇಕು, ಹಾಗೆ ಮಾಡ್ಕೋಬೇಕು. ಹೀಗೆ ಒರೆಸ್ಕೊಂಡಾದ ನಂತರ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಅದನ್ನು ಆರೋದಕ್ಕೆ ಬಿಟ್ಬಿಡಬೇಕು. ಅದರಲ್ಲಿರುವಂತಹ ನೀರಿನಂಶ ಎಲ್ಲ ಕ್ಲಿಯರಾಗಿ ಹೋಗಿ ಫುಲ್ ಡ್ರೈ ಆಗೋವರೆಗೂ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಸಾಕು. ಈ ರೀತಿ ಆರಿಸ್ಕೊಂಡಾದ ನಂತರ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕು. ನಾನು ಮೊದಲೇ ಇಲ್ಲಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಇವಾಗ ಇದನ್ನು ನಾನು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಡೀಪ್ ಫ್ರೈ ಆಗೋದಕ್ಕೆ ತುಂಬಾ ಲೇಟ್ ಆಗುತ್ತೆ. ತುಂಬ ಪೇಷನ್ಸಿಂದ ಇದನ್ನು ಚೆನ್ನಾಗಿ ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇವಾಗ ಪರ್ಫೆಕ್ಟಾಗಿ ನೀಟಾಗಿ crispy French Fries ರೆಡಿಯಾಗಿದೆ. ಇವಾಗ ನಾನು ಇದನ್ನು ಎಣ್ಣೆಯಿಂದ ತೆಕ್ಕೋತಾ ಇದ್ದೀನಿ. ಎಣ್ಣೆಯಿಂದ ತೆಗೆದ ನಂತರ ನಾನು ಇದನ್ನು ಟಿಶ್ಯೂ ಪೇಪರ್ ಮೇಲೆ ಹಾಕಿದ್ದೆ. ಆಲೂಗಡ್ಡೆನಲ್ಲಿ ಇರೋವಂತಹ ಎಣ್ಣೆ ಅಂಶ ಎಲ್ಲ ಪೇಪರ್ಗೆ ಇಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಈ ರೀತಿ ಟಿಶ್ಯೂ ಪೇಪರ್ ಮೇಲೆ ಹಾಕಿ ನೆಕ್ಸ್ಟ್ ಬೇರೆ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಇವಾಗ ಚೆನ್ನಾಗಿ ಬೆಂದಿದೆ ಆಲೂಗಡ್ಡೆ ಕೂಡ, ಫ್ರೆಂಚ್ ಫ್ರೈಸ್ ಕೂಡ ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಾಗಿದೆ. ಇವಾಗ ಇದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮನೆಯಲ್ಲೇ ಫ್ರೆಂಚ್ ಫ್ರೈಸ್ನ ಮಾಡ್ಕೋಬೋದಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ತಿಂದಾದಮೇಲೆ ಇವಾಗ ನನ್ನ ಮಗಳಿಗೆ ನಾನು ಓದಿಸ್ತಾ ಇದ್ದೀನಿ. ಡೈಲಿ ನೈಟ್ ರೊಟೀನ್ ನಂದು ಹೀಗೇ ಇರುತ್ತೆ. ಇವಾಗ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇರೋದ್ರಿಂದ ಇವಾಗ ಇನ್ನೂ ಜಾಸ್ತಿ ಓದಿಸೋದಂತೂ ಜಾಸ್ತಿನೇ ಇರುತ್ತೆ. ಅವಳ ಜೊತೆ ನಾನು ಕೂತ್ಕೊಂಡು ಓದಿಸ್ತಾ ಇದ್ದೀನಿ. ಪ್ರತಿದಿನ ನಾನು ಯಾವ ರೀತಿ ಅವಳಿಗೆ ಹೇಳ್ಕೊಡ್ತೀನಿ ಅಂತಂದರೆ ಅವಳ ಜೊತೆನೇ ನಾನು ಕೂಡ ಅದನ್ನು ಕಲಿತೀನಿ. ಕಲ್ತಾದಮೇಲೆ ನನಗೊಂದು ಸಲ ಕ್ವಶನ್ಸ್ ಕೇಳ್ತಾಳೆ, ಆವಾಗ ಅವಳಿಗೆ ಆನ್ಸರ್ನ ನಾನು ಹೇಳಬೇಕು. ನೆಕ್ಸ್ಟ್ ನಾನು ಕ್ವಶನ್ಸ್ ಕೇಳ್ತೀನಿ, ಆವಾಗ ನೆಕ್ಸ್ಟ್ ಅವಳು ಆನ್ಸರ್ ಹೇಳಬೇಕು. ಇದು ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಇಂಗ್ಲೀಷ್, ಹಿಂದಿ, ಕನ್ನಡ, ಮ್ಯಾಥ್ಸ್ ಯಾವುದಾಗಿದ್ರೂ ಅಷ್ಟೇ, ನಾನು ಜೊತೇಲಿ ಕಲಿತೀನಿ, ನನಗೂ ಕೂಡ ಅವಳು ಕ್ವಶನ್ಸ್ ಹೇಳಿ ಕೇಳ್ತಾಳೆ, ನೆಕ್ಸ್ಟ್ ನಾನು ಕೂಡ ಅವಳಿಗೆ ಕ್ವಶನ್ಸ್ ಕೇಳ್ತೀನಿ. ಹೀಗೆ ಅವಳು ನನಗೆ ಕೇಳಿದಾಗ ಅವಳಿಗೂ ಕೂಡ ಅರ್ಥ ಆಗ್ತಾ ಇರುತ್ತೆ. ನಾನು ಆನ್ಸರ್ ಹೇಳುವಾಗ ತಪ್ಪಾದರೆ ಅವಳು ಇದೆಲ್ಲ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ನಾನು ಕ್ವಶನ್ಸ್ ಕೇಳುವಾಗ ನಾ ಅವಳೇನಾದರೂ ತಪ್ಪು ಮಾಡಿದ್ರೆ ನಾನು ಹೇಳ್ತಾ ಇರ್ತೀನಿ. ಹೀಗೆ ಹೇಳೋದ್ರಿಂದ ಒಂದು ಲೈಕ್ ಯಾವ ರೀತಿ ಅಂದರೆ ಕಂಬೈನ್ಡ್ ಸ್ಟಡಿ ಥರ ಈ ರೀತಿ ಮಾಡೋದ್ರಿಂದ ಅವಳಿಗೆ ಜಾಸ್ತಿ ಮೈಂಡ್ಗೆ ಹೋಗಿ ಕೂತ್ಕೊಳ್ಳುತ್ತೆ ಅನ್ನೋ ದೃಷ್ಟಿನಲ್ಲಿ ನಾನು ಈ ರೀತಿ ಮಾಡ್ತೀನಿ. ನಾನು ಕೇಳಿದೆ ಬರೀ ಅವಳಿಗೇನೆ ನೀನೇ ಓದ್ಕೊತ ಬಿಟ್ಟರೆ ಖಂಡಿತವಾಗ್ಲೂ ಅವಳು ಓದೋದಿಲ್ಲ. ಅದಕ್ಕೋಸ್ಕರ ನಾನು ಕೂಡ ಅವಳ ಜೊತೆಯಲ್ಲಿ ಓದ್ಕೊಂಡು ನನಗೂ ಕೂಡ ಅವಳು ಕ್ವಶನ್ಸ್ ಕೇಳ್ತಾಳೆ. ಈ ರೀತಿ ಓದಿದ್ರೆ ಅವಳಿಗೆ ಬೇಗನೆ ಅರ್ಥ ಆಗುತ್ತೆ. ಅವಳು ಒಂದು ಸಲ ಓದ್ಕೊತಾಳೆ, ನಾನು ತಪ್ಪು ಮಾಡಿದಾಗ ಅವಳು ಈ ರೀತಿ ಇದೆಲ್ಲ ಇದೆಲ್ಲ ಅಂತ ಹೇಳ್ತಾ ಇರ್ತಾಳಲ್ವ, ಆವಾಗ ಅವಳಿಗೆ ಬೇಗ ಅರ್ಥ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ನಾನು ಕೂಡ ಅವಳ ಜೊತೆ ಹೀಗೆ ಓದ್ಕೋತೀನಿ.
What does a cartographer make?
Hmm.
A cartograph a cartographer make maps.
Makes.
Makes maps.
Hmm. Cartographer ಏನ್ ಮಾಡುತ್ತೆ? ಮ್ಯಾಪ್ಸ್ ನ ಮಾಡುತ್ತೆ.
Maps ನ
Define a plane.
Define a plane. Maps that show show small areas such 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 as a building or a
Show areas such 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 ಆಯ್ತಾ? Building or a Street.
S T R E E T.
Street in addition detail or colored planes.
Street detail or colored Planes.
ಇನ್ನೊಂದ್ಸರಿ ಓದು. Define planes. Define Plane.
Define a planes.
Plane ನಾನು ಏನು ಅಲ್ಲೇ ಕೊಡೋದಲ್ಲ, ನೋಡ್ಬೇಕು ನೀನು.
Plane. Maps that show small
Area.
areas. What are the different types of map?
Maps maps are of uh, three types. Uh, maps are of three types: a physical map, political map, and the uh, thematic map. And thematic map.
What does a cartographer make?
A cartographer makes maps. Makes a make a make a makes maps.
Makes maps.
Maps. Define a plane.
Define.
Define.
Define a plane.
Define a plane.
Define a plane.
Uh, street or a street such as uh, or a street in detail such as uh, are called known as are called planes.
What is a
Line, liner scale.
liner scale?
A liner scale is a scale that is show. Uh, a liner scale is a scale. Uh, what is a liner scale? A liner scale is a scale that is shown by a straight line. ನೋಡ್ಕೊ. A liner scale is a scale that is shown by a straight line.
A la- la- layer.
A liner scale.
A liner scale is a scale that is shown by a straight line.
Hmm, ಅಷ್ಟೇ ನಾನು ಹೇಳಿದ್ದು correct. A liner scale is a scale that is shown by a straight line.
ಇದು ಹೇಳಕ್ಕೆಲ್ಲ fifth.
Hmm, hmm.
What does yellow color represent in on a map?
Uh, a yellow color represents in a no, sorry, a yellow color shown by a map or hot a map in hot uh,
A yellow color show yellow color show
shown hot hot desert. Yellow color ಅದಾಗುತ್ತೆ. Yellow color shows hot desert. What are yellow color represent ಅಂತ ಆ yellow color shown show hot desert. ಕರೆಕ್ಟಾ? ನೀನ್ ನೀನ್ ಕೇಳ ನೋಡ್ಕೊಂಡಿದ್ಯಾ? ನೋಡ್ಕೊಂಡಿದ್ಯಾ?
ಇದು ಸೆಕೆಂಡ್ ಒನ್ ನೋಡ್ಕೊಳ್ಳಿ, ಸೆಕೆಂಡ್ ಒನ್ ನೋಡ್ಕೊಂಡು ಫಸ್ಟ್ ಒನ್ ನೋಡ್ಕೋಬೇಕು.
ಇಲ್ಲ, ನೋಡ್ಕೋಬೇಕು ನೀನು. Maps that show small area. What are plane maps that show small area such as a building or a street? Uh, what are the different types of maps?
A three types of map: physical map, thematic map, thematic map, political map.
Hmm. Thematic. Uh, what does a cartographer make?
Cartographer maker makes maps.
Makes. Define a plane.
Maps show maps that show small areas such as buildings or uh, streets in details are, are called planes.
Maps that show small area. In details. Are called hmm, maps, planes. What is the liner scale?
A liner scale is a scale that shows straight line.
Hmm. Shows by a straight line.
Shows by straight line.
What does yellow color represent on a map?
Yellow color represent on a map. Yellow color show hot desert.
ಹಾ, ಅಷ್ಟೇ ಇಷ್ಟೇ ಇದ್ರದ್ದು. Explain briefly the features of a globe. A globe is a small model of the earth. ಆಯ್ತಾ? ಆಯ್ತಾ? ಇಲ್ಲ, ಅಲ್ಲ, ಅಲ್ಲ, question ಓದಲ್ಲ ಬಿಡಿ. ಹ್ಮ್, ಅದ್ರಾಗೆ ತೆಗೆದ್ಬಿಡಿ. ಇದು ಎಷ್ಟೋ ಜನ ಮಾಡ್ಕೊಂಡು ಕಳ್ಸೋದಲ್ವಾ?
ಮಾಡಿಲ್ಲ.
ಬರ್ಬಾರ್ದು.
ಬಾರಿ ಬರ್ದು ಕಳ್ಸು.
ನೀನು ಹೇಳ್ದಾಗ ಹೇಳ್ದಾಗ ಹೇಳ್ಬೇಕು ನಾನು. ನೀನು ಹೇಳೋದಿಲ್ಲ, ಹೇಳೋದಿಲ್ಲ.
ಇದಿಷ್ಟು ನನ್ನ ಇವತ್ತಿನ ಸಿಂಪಲ್ ಈವ್ನಿಂಗ್ ರೊಟೀನ್ ಆಗಿದೆ. ಊಟ ಎಲ್ಲ ಮುಗಿಸಿ ಅಡುಗೆ ಮನೆಯಂತೂ ಕ್ಲೀನ್ ಮಾಡಿ ಆಗಿದೆ. ನಿಮಗೆಲ್ರಿಗೂ ಬಾಯ್ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.